ಇ ಕಾಮರ್ಸ್ ಆನ್ಲೈನ್ ಮಾರಾಟ ಸೃಷ್ಟಿ ಮಾಡಿದಂತಹ ಭ್ರಮಾಲೋಕ ಈಗ ಕುಸಿದು ಬೀಳ್ತಾ ಇದೆಯಾ? ಎಲ್ಲವೂ ಕೂತಲ್ಲೇ ಸಿಗುತ್ತೆ ಅಂತ ಹೇಳಿ ಹೇಳಿ ಈಗ ಇಡೀ ಆರ್ಥಿಕತೆಯ ಕುಸಿತಕ್ಕೆ ಅದೇ ಕಾರಣ ಆಗ್ತಾ ಇದೆಯಾ? ಇ ಪೇಮೆಂಟ್, ಇ ಕಾಮರ್ಸ್ ಮಂತ್ರ ಜಪಿಸ್ತಾನೆ ಇದ್ದಂತಹ ಮೋದಿ ಸರ್ಕಾರ ಕೂಡ ಹತ್ತು ವರ್ಷಗಳ ಬಳಿಕ ಎಚ್ಚೆತ್ಕೊಂಡಿದೆಯಾ? ಇದೇ ರೀತಿ ಎಲ್ಲವನ್ನ ಆನ್ಲೈನ್ ನಲ್ಲೇ ಖರೀದಿ ಮಾಡೋದಕ್ಕೆ ಶುರು ಮಾಡಿದ್ರೆ ಬೀದಿ ಬದಿ ಅಂಗಡಿಗಳು ಮುಚ್ಚೋದು ಗ್ಯಾರಂಟಿ ಅಂತ ಈಗ ಅರಿವಾಗ್ತಾ ಇದೆಯಾ? ಈ ನಡುವೆ ಇ ಕಾಮರ್ಸ್ ಭಾರಿ ಉದ್ಯೋಗ ಸೃಷ್ಟಿ ಮಾಡುತ್ತೆ ಅನ್ನುವಂಥ ಭ್ರಮೆಯು ಕೂಡ ಕಳಚು ಬಿದ್ದಿದೆಯಾ? ಮೋದಿ ಸರ್ಕಾರದ ಸಚಿವರೇ ಈಗ ಈ ಇ ಕಾಮರ್ಸ್ ವಿರುದ್ಧ ಮಾತಾಡುವಂತಾಗೋದಕ್ಕೆ ಕಾರಣ ಏನು? ಜನರಿಗೆ, ಸಣ್ಣ ಮಧ್ಯಮ ವ್ಯಾಪಾರಸ್ಥರಿಗೆ, ಉದ್ಯೋಗ ಸೃಷ್ಟಿಗೆ ಅದೆಂಥ ಅಪಾಯ ತಂದಿಟ್ಟಿದೆ ಇ ಕಾಮರ್ಸ್? ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಇಂಥ ಇನ್ನೂ ಹತ್ತಾರು ವಿಶಿಷ್ಟ ವಿಡಿಯೋಗಳು ನಿಮಗೆ Vartha Bharati ಯಲ್ಲಿ ಮಾತ್ರ ನೋಡೋದಿಕ್ಕೆ ಸಿಗುತ್ತೆ. ಹಾಗಾಗಿ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಇ ಕಾಮರ್ಸ್ಗೆ ಸಂಬಂಧಿಸಿದಂತೆ ಏನೆಲ್ಲ ತಕರಾರುಗಳನ್ನ ಬಹಳ ಹಿಂದೆನೆ ಎತ್ತಲಾಗಿತ್ತು ಅದನ್ನೇ ಈಗ ಮೋದಿ ಸರ್ಕಾರದ ಸಚಿವ ಪಿಯೂಷ್ ಗೋಯಲ್ ಕೂಡ ಹೇಳೋದಿಕ್ ಶುರು ಮಾಡಿದ್ದಾರೆ. ಇ ಕಾಮರ್ಸ್ ನೆಟ್ವರ್ಕ್ ಹರಡಿದಂತೆ ಬೀದಿಗಳಲ್ಲಿನ ಅಂಗಡಿಗಳು ಮುಚ್ಚಲ್ಪಡುತ್ತವೆ ಅಂತ ಅರ್ಥವಾಗೋದಿಕ್ಕೆ ಅವ್ರಿಗೆ ಹತ್ತು ವರ್ಷಗಳು ಬೇಕಾದ್ವು. ಇ ಕಾಮರ್ಸ್ ನಿಂದ ಉದ್ಯೋಗಾವಕಾಶ ಹೆಚ್ಚಾಗ್ಲಿದೆ ಅನ್ನುವಂಥ ಭ್ರಮೆಯು ಕಳಚು ಬಿದ್ದು ಈಗ ಸ್ವತಃ ಪಿಯೂಷ್ ಗೋಯಲ್ ಕೂಡ ಆ ಸತ್ಯವನ್ನ ಒಪ್ಕೊಳ್ತಾ ಇದ್ದಾರೆ ಅನ್ನೋದೇ ದೊಡ್ಡ ವಿಷಯ. ಈಗ ಇ ಕಾಮರ್ಸ್ ನಿಂದ ಬೀದಿ ಬದಿ ಅಂಗಡಿಗಳು ಮುಚ್ಚ ಹೋಗೋದನ್ನ ತಡೆಯೋದಿಕ್ಕೆ ಅನೇಕ ದೇಶಗಳು ಕಟ್ಟುನಿಟ್ಟಾದಂಥ ನಿಯಮಗಳನ್ನ ರೂಪಿಸಿವೆ. ಕೆಲವು ವಸ್ತುಗಳು ಬೀದಿ ಬದಿ ಅಂಗಡಿಗಳಲ್ಲಿ ಮಾತ್ರನೇ ಸಿಗುವಂಥವು, ಅವು ಉಳಿಬೇಕಾಗಿರೋದು ನಮ್ಮ ಅರ್ಥವ್ಯವಸ್ಥೆಯ ಭಾಗನೇ ಆಗಿದೆ ಅನ್ನೋದು ದೊಡ್ಡ ದೊಡ್ಡ ಮಾತನಾಡುವವರಿಗೆ ಈಗಲಾದ್ರೂ ಅರ್ಥ ಆಗ್ಬೇಕಾಗಿದೆ. ಇ ಕಾಮರ್ಸ್ ನಿಂದಾಗಿ ಉದ್ಯೋಗಗಳು ಹೋಗ್ತಾ ಇವೆ, ಅಂಗಡಿಗಳು ಮುಚ್ಚುತ್ತಾ ಇವೆ, ವ್ಯಾಪಾರ ಮುಳುಗ್ತಾ ಇದೆ ಅನ್ನುವಂಥ ಮಾತನ್ನ ಈಗ ಹೇಳ್ತಿರೋದು ರಾಹುಲ್ ಗಾಂಧಿ ಅಲ್ಲ, ಸ್ವತಃ ಮೋದಿ ಸರ್ಕಾರದ ವಾಣಿಜ್ಯ ಮಂತ್ರಿ ಪಿಯೂಷ್ ಗೋಯಲ್ ಹೇಳ್ತಾ ಇದ್ದಾರೆ. ಹತ್ತು ವರ್ಷಗಳಿಂದ ಇದೇ ನಡೀತು, ಬಜಾರಿನ ಅರ್ಧದಷ್ಟನ್ನ ಇ ಕಾಮರ್ಸ್ ನುಂಗಿ ಹಾಕ್ತು ಅನ್ನೋದು ಅವ್ರಿಗೆ ಈಗ ಗೊತ್ತಾಗಿದೆ ಪಾಪ. ಇ ಕಾಮರ್ಸ್ ಜಪ ಮಾಡುತ್ತಲೇ ಬಂದಿದ್ದವರು ಗೋಯಲ್, ಆದ್ರೆ ಇ ಕಾಮರ್ಸ್ ನಿಂದ ಉದ್ಯೋಗ ಹೆಚ್ಚಳವಾಗುತ್ತೆ ಅನ್ನುವಂಥ ಭ್ರಮೆ ಕಳಚಿ ಬಿದ್ದಿದೆ. ಅಮೆಝಾನ್ ಭಾರತದಲ್ಲಿ ಮಿಲಿಯನ್ ಗಟ್ಟಲೆ ಹೂಡಿಕೆ ಮಾಡಿದ್ರೆ ಅದು ಆ ಕಂಪನಿ ತಾನು ಮಾಡ್ಕೊಂಡಿರುವಂತಹ ನಷ್ಟವನ್ನ ಸರಿದೂಗಿಸೋದಕ್ಕೆ ಹೊರತು ಭಾರತದ ಆರ್ಥಿಕತೆ ಉದ್ಧಾರ ಮಾಡೋದಿಕ್ಕಲ್ಲ. ಅಮೆಝಾನ್ ಹೂಡಿಕೆ ಬಗ್ಗೆ ನಾವು ಸಂಭ್ರಮಿಸೋದು ಏನು ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಗೋಯಲ್. ಇ ಕಾಮರ್ಸ್ ನಿಂದ ಉದ್ಯೋಗ ಹೆಚ್ಚಳವಾಗಿದೆ ಅನ್ನುವಂಥ ವರದಿಯನ್ನ ಗೋಯಲ್ ತಿರಸ್ಕರಿಸಿದ್ದಾರೆ. ಉದ್ಯೋಗ ಹೆಚ್ಚಳ ಅಂತ ಸುಳ್ಳುಗಳನ್ನೇ ಹೇಳ್ತಾ ಬಂದಿರುವಂತಹ ಮೋದಿ ಸರ್ಕಾರದಲ್ಲಿ ಅವ್ರದೇ ಪ್ರಭಾವಿ ಮಂತ್ರಿಯೊಬ್ರು ಮೊದಲ ಬಾರಿಗೆ ಅಂಥದೊಂದು ವರದಿಯನ್ನ ತಿರಸ್ಕರಿಸೋದು ವಿಶೇಷ. ಇಲ್ಲಿ ಯಾವುದನ್ನ ಹಾಡಿ ಹೊಗಳ್ತಾ ಇದ್ರು, ಯಾವುದನ್ನ ಹೊತ್ತು ಮೆರೆಸಿದ್ರು ಅದನ್ನ ಧಡ್ಡಂತ ಈಗ ನೆಲಕ್ಕೆಸೆದು ಸತ್ಯವನ್ನ ಹೇಳ್ತಾ ಇದ್ದಾರೆ ಗೋಯಲ್. ಯಾಕಂದ್ರೆ ಕಟು ವಾಸ್ತವ ಅವ್ರಿಗೆ ಕಂಡಿದೆ. ಭಾರತದಲ್ಲಿ ಉದ್ಯೋಗ ಮತ್ತು ಗ್ರಾಹಕ ಕಲ್ಯಾಣದ ಮೇಲೆ ಇ ಕಾಮರ್ಸ್ ಪರಿಣಾಮ ಅನ್ನುವಂಥ ವರದಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಗೋಯಲ್, ಇ ಕಾಮರ್ಸ್ ಹೆಚ್ಚು ಉದ್ಯೋಗಗಳನ್ನ ನೀಡುತ್ತೆ ಅಂತ ಪ್ರತಿಪಾದಿಸುವಂತಹ ಆ ವರದಿಯನ್ನೇ ಅಲ್ಲಗಳೆದಿದ್ದಾರೆ. ವರದಿಯನ್ನ ಸಿದ್ಧಪಡಿಸುವವರಿಗೂ ಕೂಡ ವಾಸ್ತವ ಏನನ್ನೋದನ್ನ ಗ್ರಹಿಸಿ ಅರ್ಥ ಮಾಡ್ಕೊಳ್ಳಿ ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ. ಉದ್ಯೋಗ ಹೆಚ್ಚಳದ ಬಗ್ಗೆ ಸುಳ್ಳು ಹೇಳುವಂತ ವರದಿಯನ್ನ ಪಿಯೂಷ್ ಗೋಯಲ್ ನಿರಾಕರಿಸಿದ್ರೆ, ಇನ್ನೊಂದ್ ಕಡೆ ಮೋದಿ ಮತ್ತೊಂದು ವರದಿಯನ್ನ ಇಟ್ಕೊಂಡು ಕಳೆದ ಮೂರು ವರ್ಷಗಳಲ್ಲಿ ಎಂಟು ಕೋಟಿ ಉದ್ಯೋಗ ಒದಗಿಸಿದಾಗ ಮಾತಾಡ್ತಾರೆ. ಉದ್ಯೋಗ ಇಲ್ಲ ಅಂತ ಹೇಳೋರು ವಿಕಾಸದ ವಿರೋಧಿಗಳು, ಹೂಡಿಕೆಯ ವಿರೋಧಿಗಳು ಅಂತೆಲ್ಲ ಪ್ರಧಾನಿ ಮೋದಿ ಹೇಳ್ತಾರೆ. ಆದ್ರೆ ಮೋದಿ ಉಲ್ಲೇಖ ಮಾಡಿರುವಂತಹ ಆ ವರದಿಯಲ್ಲಿನ ಅಂಕಿಅಂಶಗಳು ಎಲ್ಲಿ ಸಿಕ್ಕುವು ಇವರಿಗೆ?
आरबीआई ने रोजगार पर एक विस्तृत रिपोर्ट जारी की है। इस रिपोर्ट के अनुसार बीते तीन चार सालों में देश में लगभग आठ करोड़ नए रोजगार मिले हैं। इन आंकड़ों ने रोजगार को लेकर झूठे नैरेटिव गढ़ने वालों की बोलती बंद कर दी है। ये झूठे नैरेटिव वाले निवेश के दुश्मन हैं, इंफ्रास्ट्रक्चर निर्माण के दुश्मन हैं, भारत के विकास के दुश्मन हैं।
ಎಲ್ಲಿವೆ ಆ ಎಂಟು ಕೋಟಿ ಉದ್ಯೋಗಗಳು? ಇಂಥ ಪ್ರಶ್ನೆಯನ್ನ ದಿ ಹಿಂದೂ ಪ್ರಕಟಿಸಿದ ವರದಿಯೊಂದು ಎತ್ತಿದೆ. ಜನಗಣತಿಯೇ ಆಗದೇ ಇರುವಾಗ, ಎಷ್ಟು ಜನರು ಉದ್ಯೋಗವನ್ನು ಹೊಂದಿದ್ದಾರೆ ಅನ್ನುವಂಥ ಚಿತ್ರಣವೇ ಇಲ್ಲದಿರುವಾಗ ಸುಮ್ಮನೆ ಎಂಟು ಕೋಟಿ ಉದ್ಯೋಗ ಅಂತ ಅಂದುಬಿಡುವಂಥ ವರದಿಗಳನ್ನ ದೇಶದ ಪ್ರಧಾನಿ ಅದು ಹೇಗೆ ನಂಬಿಡ್ತಾರೆ? ಮತ್ತೆ ಆ ವರದಿಯನ್ನ ನಂಬಿಕೊಂಡು ಮಾತನಾಡುವಂಥ ಮೋದಿ ವಿಪಕ್ಷಗಳು ಹೇಳ್ತಾ ಇರುವಂತಹ ಸತ್ಯವನ್ನೇ ನಿರಾಕರಿಸೋದು ಇನ್ನೂ ಕಳವಳಕಾರಿ. ಆದ್ರೆ ಮೋದಿಯವರ ನೆಚ್ಚಿನ ಸಚಿವ, ಉದ್ಯಮಿಗಳ ಮಿತ್ರ ಪಿಯೂಷ್ ಗೋಯಲ್ ಈಗ ಈ ಇ ಕಾಮರ್ಸ್ ತರದ ಭ್ರಮೆಯಲ್ಲಿ ಮೈ ಮರ್ತಿಲ್ಲ. ಇ ಕಾಮರ್ಸ್ನ ಕ್ಷಿಪ್ರ ಬೆಳವಣಿಗೆ ದೇಶದಲ್ಲಿ ಮಿಲಿಯನ್ ಗಟ್ಟಲೆ ಸಣ್ಣ ಅಂಗಡಿಗಳನ್ನ, ಉದ್ಯೋಗಗಳನ್ನ ನುಂಗಿ ಹಾಕಿದೆ ಅನ್ನುವಂಥ ಸತ್ಯವನ್ನ ಅವರು ಹೇಳಿದ್ದಾರೆ. ಇ ಕಾಮರ್ಸ್ ಅನಿಯಂತ್ರಿತ ಬೆಳವಣಿಗೆ ಲಕ್ಷಗಟ್ಟಲೆ ಅಂಗಡಿಗಳನ್ನ ನಷ್ಟದಲ್ಲಿ ಮುಳುಗಿಸಲಿದೆ, ನೌಕರಿಗಳು ಇಲ್ಲವಾಗ್ಲಿವೆ ಅಂತ ಗೋಯಲ್ ಹೇಳಿದ್ದಾರೆ. ಆದ್ರೆ ಅಮೆಜಾನ್ ಅನ್ನ ಜಾಡಿಸಿದ ಬೆನ್ನಲ್ಲೇ ಅವರಿಂದ ಸ್ಪಷ್ಟೀಕರಣ ಕೂಡ ಬಂದಿದೆ. ಸರ್ಕಾರ ಇ ಕಾಮರ್ಸ್ಗೆ ವಿರುದ್ಧವಾಗಿಲ್ಲ, ಆದ್ರೆ ಆನ್ಲೈನ್ ಮತ್ತು ಆಫ್ಲೈನ್ ವ್ಯವಹಾರಗಳ ನಡುವೆ ನ್ಯಾಯಯುತ ಸ್ಪರ್ಧೆಯನ್ನ ಬಯಸುತ್ತೆ ಅಂತ ಗೋಯಲ್ ಹೇಳಿದ್ದಾರೆ. ಸರ್ಕಾರ ಎಫ್ ಡಿ ಅನ್ನ ಆಹ್ವಾನಿಸೋದಿಕ್ ಬಯಸುತ್ತೆ, ತಂತ್ರಜ್ಞಾನವನ್ನ ಆಹ್ವಾನಿಸೋದಿಕ್ ಬಯಸುತ್ತೆ, ವಿಶ್ವದ ಅತ್ಯುತ್ತಮವಾದಂತಹ ಎಲ್ಲಾನು ಬೇಕು, ಸರ್ಕಾರ ಆನ್ಲೈನ್ಗೆ ವಿರುದ್ಧವಾಗಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇ ಕಾಮರ್ಸ್ ವಲಯದ ಕ್ಷಿಪ್ರ ಬೆಳವಣಿಗೆ ಯಾಕೆ ಕಳವಳಕಾರಿ ಅಂತ ಅಂದ್ರೆ ಅದು ಸಣ್ಣ ವ್ಯಾಪಾರಸ್ಥರ ಮಾರುಕಟ್ಟೆ ಪಾಲನ್ನ ತಿಂದು ಹಾಕೋದ್ರಿಂದ ಅವರನ್ನ ನಷ್ಟದಲ್ಲಿ ಮುಳುಗಿಸಲಿದೆ ಅಂತ ಹೇಳಿದ್ದಾರೆ. ದೇಶದ ಮೂಲೆ ಮೂಲೆಗಳಲ್ಲಿ ಸಣ್ಣ ಬಂಡವಾಳದಲ್ಲಿ ವ್ಯಾಪಾರ ಮಾಡೋರು ಕೂಡ ಇದ್ದಾರೆ. ಅವ್ರ ಮೇಲೆ ಪೈಪೋಟಿಗೆ ಬೀಳಬಾರ್ದು ಅನ್ನುವಂಥ ಕಳಕಳಿ ಗೋಯಲ್ ಮಾತುಗಳಲ್ಲಿ ವ್ಯಕ್ತವಾಗಿದೆ. ಇ ಕಾಮರ್ಸ್ ಕಾರಣದಿಂದಾಗಿ ಎಷ್ಟೆಲ್ಲ ನಷ್ಟವಾಗ್ತಿದೆ ಅನ್ನೋದನ್ನ ಅನುಭವಿಯಾಗಿ ಗೋಯಲ್ ತಮ್ಮ ಮಾತುಗಳಲ್ಲಿ ಮನವರಿಕೆ ಮಾಡಿಸಿದ್ದಾರೆ. ಇ ಕಾಮರ್ಸ್ ಎಲ್ಲಾ ಸಣ್ಣ ವ್ಯಾಪಾರಸ್ಥರ ವ್ಯವಹಾರಕ್ಕೆ ಕುತ್ತು ತಂದಿರೋದ್ರಿಂದ ಗಲ್ಲಿ ಗಲ್ಲಿಗಳಲ್ಲಿನ ಅಂಗಡಿಗಳೆಲ್ಲ ಇಲ್ಲವಾಗ್ತಾ ಇವೆ ಅನ್ನುವಂಥ ಸತ್ಯದ ಕಡೆಗೆ ಗೋಯಲ್ ಗಮನ ಸೆಳೆದಿದ್ದಾರೆ. ವಿಕಾಸದ ಮಾತಾಡುವವರ ಸರ್ಕಾರದ ಮಂತ್ರಿನೇ ಈ ದೇಶದ ಆರ್ಥಿಕತೆಗೆ ನಿಜವಾದಂಥ ಏಟ್ ಕೊಡುವಂಥ ಸಂಗತಿಯ ಬಗ್ಗೆ ಹೇಳ್ತಾ ಇದ್ರೆ, ಪ್ರಧಾನಿ ಆಪಲ್ ಸಿಇಒ ಅವರನ್ನ ಭೇಟಿ ಆಗ್ತಾರೆ ಮತ್ತು ಫೋಟೋವನ್ನ ಟ್ವೀಟ್ ಮಾಡ್ತಾರೆ. ಅದು ವಿಕಾಸದ ಫೋಟೋ ಆಗುತ್ತೆ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಬಜಾರಿನ ಅರ್ಧದಷ್ಟನ್ನ ಇ ಕಾಮರ್ಸ್ ಕಬ್ಜಾ ಮಾಡ್ಕೊಂಡಿದೆ ಅನ್ನುವಂಥ ಸತ್ಯವನ್ನ ಗೋಯಲ್ ಹೇಳ್ತಾ ಇದ್ದಾರೆ. ಇ ಕಾಮರ್ಸ್ನ ಈ ಕ್ಷಿಪ್ರ ವೇಗ ಹೆಮ್ಮೆ ಪಡುವಂತ ಸಂಗತಿ ಅಲ್ಲ, ಬದಲಿಗೆ ಕಳವಳಕಾರಿ ಅಂತ ಹೇಳಿದ್ದಾರೆ. ಇ ಕಾಮರ್ಸ್ ಕಾರಣದಿಂದಾಗಿ ಉದ್ಯೋಗಗಳು ಹೆಚ್ಚಿದ್ವೋ ಇಲ್ವೋ, ಆದ್ರೆ ಗಲ್ಲಿ ಗಲ್ಲಿಗಳಲ್ಲಿನ ಮೊಹಲ್ಲಗಳಲ್ಲಿನ ಸಣ್ಣ ಅಂಗಡಿಕಾರರು ಮುಳುಗ್ ಹೋಗಿದ್ದಾರೆ, ಉದ್ಯೋಗಗಳು ಬಿದ್ದು ಹೋಗಿವೆ ಅನ್ನುವಂಥ ಸತ್ಯವನ್ನ ವಾಣಿಜ್ಯ ಮಂತ್ರಿ ಕಂಡಿದ್ದಾರೆ. ಇ ಕಾಮರ್ಸ್ ನಮ್ಮ ಬಜಾರಿನ ಸಣ್ಣ ವ್ಯಾಪಾರಿಗಳ ದಂಧೆಯನ್ನ ಮಾತ್ರ ಮುಳುಗಿಸಿಲ್ಲ, ಜೊತೆಗೆ ನಮ್ಮ ಸಂಬಂಧಗಳು ಸ್ನೇಹವನ್ನು ಕೂಡ ಹಾಳುಗೆಡವಿದೆ ಅನ್ನೋದು ಮತ್ತೊಂದು ಸತ್ಯ. ಅಂಗಡಿಯಲ್ಲಿ ಹೋಗಿ ಖರೀದಿ ಮಾಡುವಾಗ, ಒಂದು ಕಾಫಿ ಕುಡಿಯುವಾಗ ಕುದುರುವಂತಹ ಸ್ನೇಹ ಸಂಬಂಧ ಆನ್ಲೈನ್ ಖರೀದಿಯಲ್ಲಿ ಕುದುರೋದಕ್ಕೆ ಹೇಗೆ ಸಾಧ್ಯ ಇದೆ? ಏಳು ಕೋಟಿ ಸಣ್ಣ ಅಂಗಡಿಕಾರರ ಸಂಘಟನೆ ಇದೆ, ಅದು Confederation of All India Traders. ಅದರ ಅಧ್ಯಕ್ಷ ಪ್ರವೀಣ್ ಖಂಡೇಲ್ವಾಲ್ ಬಿಜೆಪಿ ಟಿಕೆಟ್ನಿಂದ ಲೋಕಸಭೆ ಚುನಾವಣೆಯನ್ನ ಗೆದ್ದಿದ್ದಾರೆ. ಅವರು ಗೋಯಲ್ ಹೇಳಿರುವಂತಹ ಮಾತನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಈ ಸಂಘಟನೆ ಕಾಂಪಿಟೇಷನ್ ಕಮಿಟಿ ಆಫ್ ಇಂಡಿಯಾಕ್ಕೆ ಅರ್ಜಿಯನ್ನು ಹಾಕಿತ್ತು, ಅದ್ರ ವರದಿ ಕೂಡ ಬಂದಿದೆ. ಇ ಕಾಮರ್ಸ್ ಕಂಪನಿಗಳು ಕಾನೂನು ಉಲ್ಲಂಘಿಸಿರೋದ್ರ ಬಗ್ಗೆ ಅದರಲ್ಲಿ ಉಲ್ಲೇಖ ಇದೆ. ಪಿಯೂಷ್ ಗೋಯಲ್ ಈಗ ಆಡಿರುವಂತಹ ಎಲ್ಲ ಮಾತುಗಳನ್ನ ಕೇಳಿಸ್ಕೊಂಡ್ರೆ ರಾಹುಲ್ ಗಾಂಧಿ ಅವ್ರ ಮಾತುಗಳು ಹಾಗೇನೆ ಕೇಳಿಸತ್ವೆ. ಕಳೆದ ಹಲವು ವರ್ಷಗಳಿಂದ ರಾಹುಲ್ ಇದನ್ನೇ ಹೇಳ್ತಾ ಬಂದಿದ್ರು.
narendramodi जी ने बाईस पच्चीस लोगों के लिए काम किया। चांदनी चौक में स्मॉल और मीडियम बिजनेस वाले लोग हैं, दुकानदार हैं, ट्रेडर्स हैं। मैं आपसे पूछना चाहता हूं, narendramodi जी ने पिछले दस सालों में आपके लिए क्या किया? नोटबंदी से क्या किया आपके लिए? मुझे बता दो, एक बात बता दो, एक काम, एक काम जो narendramodi जी ने छोटे व्यापारियों के लिए, चांदनी चौक के व्यापारियों के लिए, दिल्ली के व्यापारियों के लिए एक काम किया तो बता दो मुझे क्या है। नोटबंदी की, नोटबंदी की, उससे आपको नुकसान हुआ, आपका कैश फ्लो खत्म हुआ और हजारों बिजनेस बंद हो गए। गलत जीएसटी लागू की, पांच अलग अलग टैक्स, अट्ठाईस परसेंट तक टैक्स, और टैक्स में भ्रष्टाचार, एक्सटॉर्शन बढ़ाया बीजेपी ने। तो मैं आपसे पूछना चाहता हूं, मुझे आप बताओ कौन सा काम narendramodi ने आपके लिए किया हो? अब भाइयों और बहनों, छोटे व्यापारियों का उन्होंने एक रुपया माफ नहीं किया, किसानों का एक रुपया माफ नहीं किया, मजदूरों को एक रुपया नहीं दिया, मगर अदानी का, अंबानी का, ऐसे बड़े बड़े अरबपतियों का सोलह लाख करोड़ रुपया इन्होंने कर्जा माफ किया है। आप सोचिए, सोलह लाख करोड़ रुपया मतलब चौबीस साल का मनरेगा का पैसा या जितना हमने किसानों का कर्जा माफ किया था, अगर आप उसको चौबीस बार करो, उतना पैसा नरेंद्र मोदी जी ने अदानी और अंबानी जैसे अरबपतियों को दिया है।
ಸಣ್ಣ ಅಂಗಡಿಕಾರನ ನಷ್ಟದಲ್ಲಿ ಬೀಳಿಸಿ ಅವ್ರ ದಂಧೆಯನ್ನ ಮುಳುಗಿಸಿ ದೊಡ್ಡ ಕಂಪನಿಗಳು ಬೆಳೀತಾ ಇವೆ ಅಂತ ಹೇಳಿದ್ರು ರಾಹುಲ್ ಗಾಂಧಿ. ಮೋದಿ ಕೆಲವೇ ಕೆಲವರಿಗಾಗಿ ಕೆಲಸ ಮಾಡ್ತಿದ್ದಾರೆ. ಮೋದಿ ಕಳೆದ ಹತ್ತು ವರ್ಷಗಳಲ್ಲಿ ಸಣ್ಣ ಅಂಗಡಿಕಾರರು, ವ್ಯಾಪಾರಿಗಳು, ಉದ್ಯಮಿಗಳಿಗಾಗಿ ಏನ್ ಮಾಡಿದ್ದಾರೆ ಅಂತ ರಾಹುಲ್ ಪ್ರಶ್ನೆ ಮಾಡಿದ್ರು. ನೋಟ್ ಬ್ಯಾನ್ನಿಂದಾಗಿ ನಷ್ಟ ಅನುಭವಿಸಿದವರು ಸಣ್ಣ ವ್ಯಾಪಾರಿಗಳು. ಸಾವಿರಾರು ಉದ್ಯಮಗಳು ಬಂದಾದವು. ಸಣ್ಣ ವ್ಯಾಪಾರಿಗಳಿಗೆ, ರೈತರಿಗೆ ಒಂದು ರೂಪಾಯಿಯನ್ನು ಮಾಫಿ ಮಾಡದ, ಕಾರ್ಮಿಕರಿಗೆ ಒಂದು ರೂಪಾಯಿಯನ್ನು ಕೊಡದಂಥ ಮೋದಿಯವರು ಅದಾನಿ ಅಂಬಾನಿಗಳಂತಹ ಶ್ರೀಮಂತರ ಹದಿನಾರು ಲಕ್ಷ ಕೋಟಿ ಸಾಲವನ್ನ ರೈಟ್ ಆಫ್ ಮಾಡಿದ್ರು ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಹದಿನಾರು ಲಕ್ಷ ಕೋಟಿ ಅಂತ ಅಂದ್ರೆ ಇಪ್ಪತ್ನಾಲ್ಕು ವರ್ಷಗಳ ನರೇಗಾ ಯೋಜನೆ ಹಣ ಅನ್ನೋದ್ರ ಬಗ್ಗೆ ರಾಹುಲ್ ಗಮನ ಸೆಳೆದಿದ್ರು. ಕಾರ್ಪೊರೇಟ್ ಕಂಪನಿಗಳಲ್ಲಿ ಒಂದೇ ವರ್ಷದಲ್ಲಿ ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಉದ್ಯೋಗಗಳು ಇಲ್ಲವಾಗಿರೋದ್ರ ಬಗ್ಗೆ, ಮೂರ್ನೂರ ಎಪ್ಪತ್ತೈದು ಕಂಪನಿಗಳು ಉದ್ಯೋಗಿಗಳನ್ನ ದೊಡ್ಡ ಸಂಖ್ಯೆಯಲ್ಲಿ ವಜಾಗೊಳಿಸ್ತಾ ಇರೋದ್ರ ಬಗ್ಗೆ, I T ವಲಯಗಳಲ್ಲಿ ನೇಮಕವೇ ನಡೆಯದಿರೋದ್ರ ಬಗ್ಗೆ ವರದಿಗಳು ಬರ್ತಾ ಇವೆ. ಈಗ ಪಿಯೂಷ್ ಗೋಯಲ್ ನಮ್ಮ ಸಣ್ಣ ವ್ಯಾಪಾರಿಗಳ ಉಳಿವಿಗಾಗಿ ಇ ಕಾಮರ್ಸ್ ಮೇಲೆ ನಿಯಂತ್ರಣ ಬೇಕಾಗಿದೆ ಅಂತ ಬಯಸ್ತಾ ಇದ್ದಾರೆ. ಆದ್ರೆ ಅಂಥ ನಿಯಂತ್ರಣ ಸಾಧಿಸೋದಕ್ಕೆ ಬಹಳ ಸಮಯ ಬೇಕಾಗುತ್ತೆ. ಗಲ್ಲಿ ಗಲ್ಲಿಗಳಲ್ಲಿನ, ಮೊಹಲ್ಲಗಳಲ್ಲಿನ ಅಂಗಡಿಕಾರರ ವ್ಯಾಪಾರದ ದುರ್ದೆಸೆ ಕೂಡ ಇದೇ ರೀತಿ ಮುಂದುವರಿಯುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ, ನಮ್ಮನ್ನು ಬೆಂಬಲಿಸಿ.